ಜಿ ವಿ ಕೃಷ್ಣಣ್ಣ ಇವರೆಲ್ಲ ಕರೀತಾ ಇದ್ದಿದ್ದು ಈ ಸ್ವರ್ಣಮ್ಮ ಅವರಿಂದಲೇ ನನ್ನನ್ನು ಕಂಪ್ನೀಲಿ ಆ ಥರ ಕರೀತಾ ಇದ್ದರು ಪ್ರೀತಿಯಿಂದ. ಹೀಗೆ ಬೆಳೆದು ಬಂದೆ. ಆಗ ಬಿ ಎಲ್ ಫ್ಯಾಕ್ಟ್ರಿಲಿ ಯಾರೋ ಕೈ ಕೊಟ್ಬಿಟ್ರು. ನಾಟಕ ದಿವಸ ನಮ್ಮ ಆರು ಗಂಟೆಗೆ, ಅದು ಬಿ ಎಲ್ ಡ್ರಾಮಾ ಫ್ಯಾಕ್ಟ್ರಿದು ಫಸ್ಟ್ ವೀಲ್ ಅಂತ ಮಾಡ್ತಾರೆ ವರ್ಷ ವರ್ಷ. ಮೊದಲನೇ ದಿನ ಕನ್ನಡ ನಾಟಕ, ಎರಡನೇದು ತೆಲುಗು, ಆಮೇಲೆ ಮಲಯಾಳಂ, ತಮಿಳ್, ಈ ಥರ ಮಾಡ್ತಾರೆ. ಮೊದಲನೇ ದಿವಸ ಕನ್ನಡ ನಾಟಕ ಜೋಕುಮಾರ ಸ್ವಾಮಿ ನಾಟಕ. ಯಾರೋ ಒಬ್ಬ ಲೇಡಿ ರಿಹರ್ಸಲ್ಗೆ ಬಂದಿರಲಿಲ್ವಂತೆ, ಹೊರಗಿನವ್ರನ್ನ ತಗೊಂಡಿದ್ದಾರೆ. ಅಲ್ಲೇ ಅವರೇ ಇದ್ದಾರೆ. ಇವರು ಯಾರೋ ಮರ್ತೋಯ್ತಲ್ಲಪ್ಪ, ಕಾಮಿನಿಧರನ್ ಕಾಮಿನಿಧರನ್ ಮರ್ಸಿ ಅಂತ ಇದ್ದರು. ಮರ್ಸಿ ಗೌಡ್ತಿ ಪಾರ್ಟ್ ಮಾಡೋರು. ನಿರ್ಮಲಾ ಅಂತ ಇದ್ಲು, ಅವಳು ನಿಂಗಿ ಪಾರ್ಟ್ ಮಾಡೋವಳು. ಆಮೇಲೆ ಈ ಬಸ್ಸಿ ಪಾತ್ರಕ್ಕೆ ಬೇರೆಯವ್ರನ್ನ ಹೊರಗಡೆಯವ್ರನ್ನ ನೋಡಿದ್ದಾರೆ, ಇನ್ನೆಲ್ಲ ಫ್ಯಾಕ್ಟ್ರಿಯವರೇ ಮಾಡ್ತಾರೆ ಅಲ್ಲಿ. ಆ ಬಸ್ಸಿ ಪಾತ್ರಕ್ಕೆ ಮಾತ್ರ ಬೇರೆ ಹೊರಗಡೆಯವ್ರನ್ನ ಬುಕ್ ಮಾಡಿದ್ರು. ಆಕೆ ರಿಹರ್ಸಲ್ಗೆ ಬಂದಿರಲಿಲ್ವಂತೆ, ನಾಟಕ ದಿವಸಲೂ ಬಂದಿಲ್ಲ. ಸರಿ, ಇವ್ರಿಗೆ ಗಾಬರಿ. ಸಾಯಂಕಾಲ ಜಡ್ಜಿಗಳೆಲ್ಲ ಬಂದು ಕೂತಿದ ತಕ್ಷಣ ಬೆಲ್ ಮಾಡ್ತಾರೆ. ಬೆಲ್ ಕರ್ಟನ್ ಓಪನ್ ಆಯಿತು ಅಂದರೆ ಡ್ರಾಮಾ ಸ್ಟಾರ್ಟ್ ಆಗಬೇಕು. ಮರ್ಸಿ ಪಾತ್ರ ಮಾಡೋರಿಲ್ಲ. ಆ ಮನೆಗೆ ಎಷ್ಟು ಸಲ ಹೋಗಿ ಹೋಗಿ ನೋಡಿದ್ರು ಊರಿಗೆ ಹೋಗಿದ್ದಾಳೆ, ಇನ್ನೂ ಬಂದಿಲ್ಲ ಅಂತ. ಕೊನೆಗೆ ಏನು ಮಾಡೋರು, ಜಿ ವಿ ಎಸ್ ನಾರಾಯಣ್ ಅಂತ ಡೈರೆಕ್ಟ್ರು, ಆ ಡ್ರಾಮಾ ಡೈರೆಕ್ಷನ್ ಮಾಡಿದ್ದು G V S Narayan B L ಫ್ಯಾಕ್ಟ್ರೀಲಿ. ಸರಿ, ಕಮಲಾ ಅವ್ರನ್ನ ಬುಕ್ ಮಾಡಿ ಅಂತ ಹೇಳಿ ಆಮೇಲೆ ಅವರೇ ಬಂದರು. ಸೀದಾ ಬಂದುಬಿಟ್ಟು ಆಟೋ ಮಾಡಿಕೊಂಡೇ ಬಂದುಬಿಟ್ರು. ಅಮ್ಮ ಇವತ್ತು ಖಾಲಿ ಇದೆಯಾ? ಹಾಂ, ಖಾಲಿ ಇದ್ದೀನಿ, ರೆಡಿ ಆಗ್ತಾಯಿದೆ. ಪ್ರಧಾನ್ ಅನ್ನೋವ್ರದ್ದು ಒಂದು ನಾಟಕಕ್ಕೆ ನಾನು ರಿಹರ್ಸಲ್ಗೆ ಹೋಗ್ಬೇಕಾಗಿತ್ತು. ಪ್ರಧಾನ್ ಅಂದರೆ ಅವರು ಪಿಕ್ಚರ್ ಆರ್ಟಿಸ್ಟೇ. ಹಣ್ಣೆಲ್ಲ ಚಿಗುರಿದಾಗ ಆ ಪಿಕ್ಚರ್ನಲ್ಲಿ ಮಾಡಿದ್ದಾರೆ, ಒಳ್ಳೆ ಸ್ಟೇಜ್ ಆರ್ಟಿಸ್ಟು, ಹಿರಿಯ ನಟರು, ಈಗಿಲ್ಲ ಅವರು. ಅವರು ರಿಹರ್ಸಲ್ಗೆ ಹೋಗ್ಬೇಕಾಗಿತ್ತು ನಾನು. ಆಮೇಲೆ ಎಲ್ಲ ರಿಹರ್ಸಲ್ಗೆ ರೆಡಿ ಆಗ್ತಾಯಿದ್ದೀನಿ ಅಂದೆ. ಬಾಬಾ ಇಲ್ಲಿ ಏನು ಬಿರುತಿಗೆ ತೆಗೆದೆ. ಹಾಂ ಸುಂದ್ರಮ್ಮ ಇವತ್ತು ನಾಟಕ ಇದೆ, ಕಮಲನ್ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹಾಂ, ಒಂದು ಸೀರೆ ತಗೋ, ಈ ಸೀರೆ ತಗೋ, ಹಾಂ ನೋಡು ಡೈಲಾಗು ಪುಸ್ತಕ ಕೊಡಿ, ಬಾ ಅಲ್ಲಿ ಕೊಡ್ತೀನಿ. ನಾಟಕ ಎಷ್ಟೊತ್ತಿಗೆ? ಆರು ಗಂಟೆಗೆ. ಐದು ಗಂಟೆಗೆ ಕರ್ಕೊಂಡು ಹೋದ್ರಮ್ಮ. ಐದು ಗಂಟೆಗೆ ಬಿ ಎಲ್ ಫ್ಯಾಕ್ಟ್ರಿಗೆ ಬಂದು ಆ ಡ್ರಾಮಾ ಇದು ನನ್ನ ಪಾತ್ರ, ಬಸ್ಸಿ ಪಾತ್ರ. ಅಲ್ಲಿವರೆಗೂ ನಾನು ಜೋಕುಮಾರ ಸ್ವಾಮಿ ನೋಡಿಲ್ಲ, ನಾಟಕ ಮಾಡೂ ಇಲ್ಲ. ಆ ಬಸ್ಸಿ ಪಾತ್ರ ಆವಾಗ ಅಲ್ಲಿ ಕಾಮಿನಿಧರನ್ನು ಮರೆಸಿ ಇವರೆಲ್ಲ ನನಗೆ ಪರಿಚಯ ಅಲ್ವಾ, ಅವರೆಲ್ಲ ಮಾತಾಡಿಸ್ತಾ ಇದ್ದಾರೆ. ಆಮೇಲೆ ಮಾತಾಡಿ ಅವ್ರನ್ನ ಮೊದಲು ಡೈಲಾಗ್ ಗೆಟ್ ಮಾಡಲಿ ಅಂತ ಒಂದು ರೂಮಲ್ಲಿ ನಾನು ಕೂಡಾಕ್ಬಿಟ್ರು ಡೈರೆಕ್ಟ್ರು. ಅರ್ಧ ಗಂಟೆಲಿ ನೀನು ರೆಡಿಯಾಗಿ ಬರಬೇಕು, ಮೇಕಪ್ ಎಲ್ಲ ಸಿಂಪಲ್ಲು, ಅವಳು ಏನಾದರೂ ಡೈಲಾಗ್ ಬಿಟ್ಟರೆ ನೀನು ಮ್ಯಾನೇಜ್ ಮಾಡಮ್ಮ ಅಂತ ಮರ್ಸಿಗೆ ಹೇಳ್ಬಿಟ್ರು. ಅವಳ ಜೊತೆಯಲ್ಲೇ ಡೈಲಾಗ್ ಜಾಸ್ತಿ ಇರೋದು ನನಗೆ, ಇನ್ಯಾರ ಜೊತೆಯಲ್ಲೂ ಇಲ್ಲ. ಸರಿ ಅಂದ್ಲು. ಆಮೇಲೆ ಡ್ಯಾನ್ಸಿಂದು ಸ್ಟೆಪ್ ಹೇಳ್ಕೊಟ್ರು, ಇದು ಸ್ಟೆಪ್ಪು, ಎಂಟ್ರಿ ಎಕ್ಸಿಟ್ ಎಲ್ಲ ಆಯಿತು ಅಂದೆ. ಪರವಾಗಿಲ್ವ, ಎಲ್ಲ ಜ್ಞಾಪಕ ಇದೆ, ಬೇಗ ಮಾಡ್ಕೊತ. ನನಗೆ ಅದರಲ್ಲಿ ಎಷ್ಟು ಹಾಸ್ಯ ಇದೆ ಅಂದರೆ ನನ್ನ ಡೈಲಾಗ್ನಲ್ಲಿ ನಾನು ಅದ್ರ ಬಗ್ಗೆ ಇಲ್ಲ, ಹೊಟ್ಟೆಲಿ ಇಲ್ಲಿ ಕೂಡಿಸ್ಕೊಂಡ್ಬಿಡ್ಬೇಕು ಅಂತ ಸ್ವಲ್ಪ ಲೆಂತ್ ಡೈಲಾಗ್ ಐತೆ, ಎಲ್ಲ ಗಟ್ಟು ಮಾಡಿಬಿಟ್ಟೆ. ಇಪ್ಪತ್ತು ನಿಮಿಷದಲ್ಲಿ ಗಟ್ಟು ಮಾಡಿ ಹೊರಗಡೆಗೆ ಬಂದೆ, ಮೇಕಪ್ ಮಾಡೋದು, ಸ್ಯಾರಿ ಉಟ್ಕೊಂಡೆ, ಬಾ ಕಮಲಾ ಸ್ಟೆಪ್ ತೋರಿಸ್ತೀನಿ ಅಂದ್ಲು ಮರ್ಸಿ. ಎಲ್ಲರೂ ಎಲ್ಲ ಲೇಡೀಸು ತೋರಿಸಿದ್ರು, ನೋಡಿದೆ ಎಂಟ್ರಿ ಎಕ್ಸಿಟು, ಒಂದು ಡೈಲಾಗು ಬಿಡಲಿಲ್ಲ. ಡೈಲಾಗು ನಾನು ಮಾತಾಡ್ತಾ ಇದ್ದರೆ ಜನ ನಗ್ತಾ ಇದ್ದಾರೆ, ಕ್ಲಾಪ್ಸ್ ಹೊಡಿತಾ ಇದ್ದಾರೆ, ನನಗೆ ಅರ್ಥ ಆಗಲಿಲ್ಲ ಅಮ್ಮ, ದೇವರಣೆ ಅರ್ಥ ಆಗಲಿಲ್ಲ. ಯಾಕೆ ಅಂತ ಕೇಳ್ತೀಯಾ? ಅದರಲ್ಲಿ ಒಂದು ಡೈಲಾಗ್ ಬರುತ್ತೆ, ನಾನು ಆಮೇಲೆ ಭಾಳ ದಿನಗಳ ಮೇಲೆ ನಾನು ತಿಳ್ಕೊಂಡಿದ್ದು ಅದು ಅದು ಅರ್ಥ ಏನು ಅಂತ. ಯವ್ವ, ಜೋಕುಮಾರ ಸ್ವಾಮಿ ಪೂಜೆ ಮಾಡಿದ್ರ ಮಕ್ಕಳಾಗ್ತಾವ? ಹಾಂ, ಮಕ್ಕಳಾಗ್ತವೇನಾ? ಹ್ಞೂನ ಯವ್ವ, ನೋಡೋ ಆಕೆ ನಿನ್ನ ಮದುವೆ ದಿನ ಮದುವೆ ಆಗಿತ್ತು, ಆಕೆಗ ಜೋಕುಮಾರ ಸ್ವಾಮಿನ ತಗೊಂಡು ಹೋಗಿ ಪೂಜೆ ಮಾಡಿ ಪಲ್ಯ ಮಾಡಿ ಗಂಡಂಗ ನೀಡಿದ್ಲವ್ವ. ಶನಿವಾರಕ್ಕೊಂದ ಬುಧವಾರಕ್ಕೊಂದ, ಶನಿವಾರಕ್ಕೊಂದ ಬುಧವಾರಕ್ಕೊಂದ, ಮಕ್ಕಳು ಹಡಿಯೋದು ಅಂದ್ರೆ ತತ್ತಿ ಇಟ್ಟಷ್ಟು ಸುಲಭ ಯವ್ವ ಅಂತ ಹೇಳೋದು. ನಾನು ಇದಕ್ಕೆ ನಗ್ತಾ ಇದ್ದಾರೆ, ತತ್ತಿ ಅಂದರೆ ಮೊಟ್ಟೆನಂತೆ ನನಗೆ ಗೊತ್ತಿಲ್ಲ, ಇದಕ್ಕೆ ನಕ್ಕಿದ್ದು. ಓ, ಇದೆಲ್ಲ ಇಷ್ಟೆಲ್ಲ ಅರ್ಥ ಆಯ್ತ ನನಗೇನೋ ತತ್ತಿ ಅಂದರೆ ಇದು ಧಾರವಾಡದ ಭಾಷೆ ಅಲ್ವಾ, ತತ್ತಿ ಇಟ್ಟಷ್ಟು ಸುಲಭ ಯವ್ವ. ಆಮೇಲೆ ಮತ್ತೆ ನಿನಗೂ ಹಂಗೇನೆ ಯವ್ವ, ನನಗೂ ಹಂಗನೆ. ನನ್ನ ಗಂಡ ಅಲ್ಲಿ ಬರ್ತಾನಂದ್ರ ಅವ ಬಾರ್ಕೋಲ್ ತೋರಿಸ್ತಾನಂದ್ರ ನಾ ಹೆದರ್ತೀನವ್ವ, ಗಾಳಿ ಹೊಕ್ಕ ಬಳ್ಳಿ ಹಂಗೆ ಗಡಗಡ ಗಡಗಡ ಅಂತ ನಡುಗ್ತೀನಿ. ನನ್ನ ಗಂಡನ ಹೊಚ್ಚಿ ದಾಟಿದ್ರ ಮುದುಕಿಯರ್ ಸಹಿತ ಬಸ್ರಾಗ್ತಾರೆ ಯವ್ವ. ನೋಡ್ರಿ, ಹೀಗೆಲ್ಲ ಡೈಲಾಗ್ ಇದೆ. ನಾನು ಇದು ನನಗೆ ಅರ್ಥ ಗೊತ್ತಿಲ್ಲ ಅಮ್ಮ, ಪಟ ಪಟ ಹಿಂಗೆ ಡೈಲಾಗ್ ಎಲ್ಲ ಹೇಳಿದೆ. ಆವಾಗ ಉಪಾಸನೆ ಸೀತಾರಾಮ್ ಅವರು ಕ ಅಲ್ಲಿ ಫ್ಯಾಕ್ಟ್ರಿಲಿ ಇದ್ದರು. ಅವಾಗ ನಾಟಕ ಎಲ್ಲ ಮುಗಿದ ಮೇಲೆ ಒಳಗಡೆಗೆ ಬಂದರು ಆರ್ಟಿಸ್ಟ್ಗಳನ್ನೆಲ್ಲ ನೋಡೋದಕ್ಕೆ ಬಂದು ಎಲ್ಲರನ್ನೂ ಇಂಟ್ರೊಡ್ಯೂಸ್ ಮಾಡಿಸಿದ್ರು. ಇವರು ಚೆನ್ನಾಗಿ ಮಾಡಿದ್ರು, ಇವ್ರು ಯಾರು ನಮ್ಮ ಫ್ಯಾಕ್ಟ್ರಿಯವ್ರು ಅಲ್ವಲ್ಲ ಅಂದರು. ಇಲ್ಲ ಸರ್, ಇವರು ಎಮರ್ಜೆನ್ಸಿ ಇವತ್ತು ಬಂದು ಮಾಡಿದ್ದು ಸಡನ್ನಾಗಿ ಅಂದರು. ಓ, ನಾನು ಎಮರ್ಜೆನ್ಸಿ ವಾರ್ಡು ಅಂತ ಅವಾಗ ಅರ್ಥ ಆಯಿತು ನನಗೆ. ಆಮೇಲೆ ನೋಡಿ, ಚೆನ್ನಾಗಿ ಮಾಡ್ದಮ್ಮ, ಒಳ್ಳೆ ಕ್ಲಾಪ್ಸು ಒಳ್ಳೆ ಅಂತೂ ಹೆಸರು ಬಂತು. ಒಂದು ಎಂಟು ನಾಟಕ ಮಾಡಿದ್ವಿ ಅದೇ ಪಾತ್ರ. ಅದರಿಂದ ಆಚೆಗೆ ನಮ್ಮ ಹಂಸಲೇಖ ಅವ್ರ ಕಂಪ್ನಿಗೆ ಹೋದೆ ಶಾರಿ ಪಾತ್ರ ಮಾಡೋದಕ್ಕೆ. ಅದಾದ ಮೇಲೆ ನಮ್ಮ I T ಐನವ್ರು ಮಾಡಿದ್ರು ಜೋಕುಮಾರ್ ಸ್ವಾಮಿ. ಅಲ್ಲಿ ಅವರು ನನಗೆ ಪ್ರಮೋಷನ್ ಕೊಟ್ಟಿದ್ದು. ಅವರಿಗೆ ಸೂಳೆ ಪಾತ್ರ ನೋಡೋದಕ್ಕೆ ಇಷ್ಟ ಆಗಲಿಲ್ಲ, ಇದು ಶಾರಿ ಅಂದರೆ ವೇಶ್ಯೆ ಪಾತ್ರ ಬೇಡ, ಗೌಡತಿ ಕೊಡೋಣ ಅಂತ ಪ್ರಮೋಷನ್ ಕೊಟ್ಟಿದ್ದು ನನಗೆ I T I ಫ್ಯಾಕ್ಟ್ರಿಯವರು. ಮಂಡ್ಯದಲ್ಲಿ ಮಾಡಿದೆ. ಅದಾದ ಮೇಲೆ ಮೈಕೋ ಕಿಟ್ಟಿ, ಮೈಕೋ ಕಿಟ್ಟಿ ಹೆಂಡತಿ ಜ್ಯೋತಿ, ಅವಳು ಗೌಡ್ತಿ ಮಾಡಿದ್ರೆ ನಾನು ಶಾರಿ, ನಾನು ಗೌಡ್ತಿ ಮಾಡಿದ್ರೆ ಕಾತ್ಯಾಯಿನಿ ಶಾರಿ ಮಾಡೋವಳು. ಹೀಗೆ ಪಾತ್ರಗಳು ಮಾಡ್ಕೊಂಡು ಮಾಡ್ಕೊಂಡು ಬಂದು ಈ ಮಟ್ಟಕ್ಕೆ ಬಂದಿದ್ದೀವಿ. ವಯಸ್ಸಾಯಿತು, ಹಣ ಸಂಪಾದನೆ ಮಾಡಲಿಲ್ಲ, ಹಣ ಸಂಪಾದನೆ ಮಾಡಲಿಲ್ಲ, ಆಸ್ತಿ ಮಾಡಲಿಲ್ಲ, ಒಂದು ಮನೆ ಮಾಡಲಿಲ್ಲ, ಒಂದು ಏನೂ ಮಾಡಲಿಲ್ಲ. ನಮಗೆ ಅವಾಗೆಲ್ಲ ಪೇಮೆಂಟ್ಗಳು ಕಡಿಮೆ ನಮ್ಮ. ಅಲ್ಲಿ ದುಡಿಯೋದು, ಅಲ್ಲಿ ಮನೆ ಬಾಡಿಗೆ, ಅಲ್ಲಿ ರೇಷನ್ಗೆ, ಇದಕ್ಕೇ ಸರಿ ಹೋಗೋದು, ಏನೂ ಕೂಡಿಡೋಕ್ಕಾಗ್ತಾ ಇರಲಿಲ್ಲ. ಇವಾಗ ಒಳ್ಳೆ ಪೇಮೆಂಟ್ಗಳು ಬರುತ್ತೆ, ಪಾತ್ರಗಳು ಅಷ್ಟೇ. ಕೆಲವರು ಪೇಮೆಂಟು ತೊಂದರೆ ಮಾಡ್ತಾರೆ, ಕೆಲವರು ಪೇಮೆಂಟು ತೊಂದರೆ ಮಾಡಲ್ಲ, ಕರೆಕ್ಟಾಗಿ ಕೊಡ್ತಾರೆ, ಯಾವ ತೊಂದರೆನೂ ಇಲ್ಲ. ಆದರೆ ನಾವು ಅವರೆಲ್ಲ ನಮ್ಮ ಅನ್ನದಾತರು, ನಾವು ಯಾರ ಬಗ್ಗೆನೂ ನಾವು ಕೆಟ್ಟದಾಗಿ ಮಾತಾಡಬಾರ್ದು. ಅವರೆಲ್ಲ ಚೆನ್ನಾಗಿದ್ರೇ ನಾವು ಚೆನ್ನಾಗಿರೋದು. ನಾನು ಹೇಳೋದಿಷ್ಟೇ, ಮೊದಲು ಪ್ರೊಡ್ಯೂಸರ್ ಚೆನ್ನಾಗಿರಬೇಕು. ನಾನು ಅಷ್ಟೇ ಕೇಳ್ಕೊಳ್ಳೋದು. ಯಾಕೆಂದರೆ ನಮ್ಮಂಥ ಕಲಾವಿದ್ರನ್ನ ಅವರು ನೂರು ಜನ ಒಲೆ ಹಚ್ಚುತ್ತಾರಮ್ಮ. ಒಬ್ಬ ಪ್ರೊಡ್ಯೂಸರ್ ಒಂದು ಸೀರಿಯಲ್ ತೆಗೆದ್ರೆ ನೂರು ಜನಕ್ಕೆ ಕೆಲಸ ಸಿಗತ್ತೆ. ಟೆಕ್ನಿಷಿಯನ್ನು, ಕ್ಯಾಮ್ರಾಮ್ಯಾನ್, ಆರ್ಟಿಸ್ಟುಗಳು, ಪ್ರತಿಯೊಬ್ರಿಗೂ ಪ್ರತಿಯೊಬ್ರಿಗೂ ನಾವು ಅಷ್ಟೇ ಕೇಳ್ಕೊಳ್ಳೋದು, ಎಲ್ಲರೂ ಚೆನ್ನಾಗಿರಬೇಕು. ಈಗ ನಮಗೆ ವಯಸ್ಸಾಗ್ತಾ ಆಗ್ತಾ ಏನು ಮಾಡಲಿಲ್ಲ ಅಂದರೆ ಇದು ಮಾಡಿದ್ದೀನಿ ಆಸ್ತಿ, ಯಾವುದು ಕ್ಯಾನ್ಸರ್. ಒಂದಲ್ಲ, ಒಂದೊಂದು ಆದಮೇಲೆ ಒಂದೊಂದು, ಒಂದು ಹೋಯ್ತು, ಒಂದು ಹೋಯ್ತು, ಒಂದು ಎರಡು ಹೋಯ್ತು, ಟಿ ಬಿ ಹೋಯ್ತು, ಇಲ್ಲೇನೋ ಇದು ಆಯಿತು, ಈಗ ಇದು ಮೂರನೇದು, ಇದು ಹೋಗ್ತಾ ಇದೆ, ಪರವಾಗಿಲ್ಲ,
ಕಡಿಮೆ ಆಗುತ್ತೆ ನೀವು ತಲೆ.
ಆಗತ್ತೆ. ನಾ ಆವಾಗಲೇ ಹೀಗೆ ನಗ್ನಗ್ತಾ ಇರ್ತೀನಮ್ಮ. ಅದಕ್ಕೆ ಶುಗರು ಬಿ ಪಿ ನನ್ನ ಹತ್ರ ಬರೋದೇ ಇಲ್ಲ, ಅವ್ರು ಬರೋದು ಬೇಡ. ಬಂದು ದಿನ ನಮಗೆ ವಾರ ವಾರ ಟೆಸ್ಟ್ ಮಾಡ್ತಾರೆ, ಅಮ್ಮ ಹೇಗಿದೆ? ಅಯ್ಯೋ ನಾರ್ಮಲ್ ಅಮ್ಮ, ನಾವು ನಮ್ಮ ಹತ್ರ ಬರೋಲ್ಲ. ಯಾರಮ್ಮ? ಅವರಿಬ್ಬರು ಬರಲ್ಲಮ್ಮ, ಶುಗರೂ ಬರಲ್ಲ, ಬಿ ಪಿನೂ ಬರಲ್ಲ. ಅಲ್ಲಿ ಬ್ಲಡ್ ಕೊಡೋದಕ್ಕೆ ಹೋಗ್ತೀನಿ, ಅವರು ಅದೇ ಅಂತಾರೆ, ಯಾವಾಗಲೂ ಹೀಗೆ ನಗ್ನಗ್ತಾ ಇರ್ತೀರಾ, ಹೀಗಿದ್ರೇನೆ ಚಂದ ಅಂತಾರೆ. ಮನುಷ್ಯ ಅಷ್ಟೇ ನಮ್ಮ, ನಮ್ಮಲ್ಲಿ ಏನೇ ದುಃಖ ಇದ್ದರು, ಏನೇ ಕಷ್ಟ ಇದ್ದರು, ನಮ್ಮ ಆತ್ಮೀಯರಲ್ಲಿ ಮಾತ್ರ ನಾನು ಹಂಚ್ಕೊಳ್ತೀನಿ. ಅದು ಹೊರಗಿಂದ ಎರಡು ಹನಿ ನೀರು ಬಿದ್ದುಬಿಟ್ರೆ ಆ ಕಷ್ಟಪಟ್ಟಿರೋ ಆ ಕಲಾವಿದೆಗೂ ಅರ್ಥ ಆಗತ್ತೆ. ನಾನು ಮಾಲ್ತಿ ಎಷ್ಟೋ ನಾವು ಮಾತಾಡ್ಕೊಳ್ತೀವಿ, ಕಣ್ಣೀರು ಹಾಕ್ಕೊಳ್ತೀವಿ, ಸಮಾಧಾನ ನಾವೇ ಮಾಡ್ಕೊಳ್ತೀವಿ, ಇಷ್ಟೇ. ಒಬ್ರಿಗೊಬ್ಬರು ನಮ್ಮ ಗಿರ್ಜಾ ನಾನು ಎಷ್ಟೋ ಹಳೇದೆಲ್ಲ ನೆನಪು ಮಾಡ್ಕೊಳ್ತೀವಿ ಗೊತ್ತಾ. ಸಿಕ್ಕಿದ್ರೆ ಸಾಕು ಗಂಟೆಗಟ್ಟಲೆ ಮಾತಾಡೋಣ ಅಂತೀವಿ, ಶಾರ್ಟ್ ರೆಡಿ ಅಂದ್ಬಿಡ್ತಾರೆ. ಏನು ಮಾಡೋಣ, ಇಲ್ಲ ಫೋನ್ ಬರುತ್ತೆ. ಎಲ್ಲೂ ಇವಾಗ ಮೊದಲಿನ ಥರ ಗಂಟೆಗಟ್ಟಲೆ ಕೂತ್ಕೊಂಡು ಮಾತಾಡೋಕ್ಕಾಗಲ್ಲ. ಅವಳು ಅದೇ ಅಂತಾಳೆ. ನಮ್ಮ ಉಮಾಶ್ರೀ ದೇವರು ಆಯುರ ಆರೋಗ್ಯ ಕೊಟ್ಟು ಅವಳನ್ನ ಚೆನ್ನಾಗಿಟ್ಟಿರಲಿ, ತುಂಬ ಸಹಾಯ ಮಾಡ್ತಾ ಇದ್ದಾಳೆ. ಆಮೇಲೆ ನಮ್ಮ ಗಿರ್ಜಾ ಅವಳು ಅಷ್ಟೇ, ಅವಳಿಗೂ ದೇವರು ಚೆನ್ನಾಗಿಟ್ಟಿರಲಿ, ಚೆನ್ನಾಗಿರಬೇಕು. ಅನುಪಮ, ಮೈಸೂರು ಮಾಲ್ತಿ, ವೀಣಾ ವೆಂಕಟೇಶ್, ಆಮೇಲೆ ಅಶ್ವಿನಿ,
ಗಟ್ಟಿಮೇಳ ಅಶ್ವಿನಿ.
ಗಟ್ಟಿಮೇಳ ಅಶ್ವಿನಿ, ಕರೆಕ್ಟ್. ಎಲ್ಲರೂ ಮಾಡ್ತಾ ಇದ್ದಾರಮ್ಮ, ಪರವಾಗಿಲ್ಲ. ನಮ್ಮ ರಿಲೇಷನಲ್ಲಿ ಒಂದಿಬ್ಬರು ಮಾಡಿದ್ರು.
ಹ್ಮ್
ನಮ್ಮ ಸೋದರ ಮಾವನ ಮಗ, ಅವರು ಬಾಮೈದನ ಭಾವನೋ ಆಗಬೇಕು ಅವರು.
ಹ್ಮ್
ಆಮೇಲೆ ನಮ್ಮ ಪದ್ಮ ಅಂತ, ಹಿಂಗೆ ಎಲ್ಲರೂ ಸಹಾಯ. ವಿಜಯಲತಾ ಆರ್ಟಿಸ್ಟ್ ಅವರನ್ನು ನೋಡಿದ್ದೀರ, ಅವರು ಒಳ್ಳೆ ಕಲಾವಿದೆ, ಯಕ್ಷಗಾನ ಎಲ್ಲ ಮಾಡ್ತಾರ್ರೀ. ಆಕೆ ಹೈಟು, ಆ ಮೇಕಪ್ನಲ್ಲಿ ನೋಡಬೇಕು ನೀವು ಅವರು ಫೋಟೋ, ಅಬ್ಬಬ್ಬಬ್ಬ ನಿಜವಾಗ್ಲೂ ಅಂತಹ ಒಳ್ಳೆ ಕಲಾವಿದರೆಲ್ಲ ನಮ್ಮ ಜೊತೆ ಮಾಡಿದ್ದಾರೆ, ನಮಗೂ ಖುಷಿಯಾಗತ್ತೆ. ಆಕೆನೂ ಸಹಾಯ ಮಾಡಿದ್ರು. ಹಿಂಗೆ ಅವರು ಇವರು ಸಹಾಯ ಮಾಡ್ತಾರೆ. ನನಗೇನು ಬೇಕೋ ಅದನ್ನು ತಂದು ಕೊಡ್ತೀನಿ, ಬೇಯಿಸ್ಕೊಡ್ತೀನಿ, ಮಾತ್ರೆಗಳು ತೊಗೊಳ್ತೀನಿ, ಹೇಳ್ತೀನಿ. ನನಗೆ ಏನಪ್ಪ ನನಗೆ ಹುಚ್ಚು ಅಂದರೆ ದೇವ್ರ ಸನ್ನಿಧಿಗೆಲ್ಲ ಹೋಗ್ಬೇಕು ಅನ್ನೋದು ಒಂದು ಹುಚ್ಚು, ತುಂಬ ಹುಚ್ಚಮ್ಮ ನನಗೆ. ನಾನು ಇವತ್ತಿಗೂ ನಾನು ದೇವ್ರನ್ನ ಕೇಳ್ಕೊಳ್ಳೋದೇ, ನನ್ನ ಹತ್ರ ಚೆನ್ನಾಗಿ ದುಡ್ಡು ಕೊಟ್ಬಿಟ್ರೆ ಎಲ್ಲ ದೇವಸ್ಥಾನಗಳಿಗೂ ಹೋಗಿ ಬರಬೇಕು ಅಂತ ಆಸೆ. ಏನು ಮಾಡೋದು, ಅವನು ಕೊಡಲ್ಲ. ಅವನು ಯಾವಾಗ ಕರ್ಸ್ಕೊಳ್ತಾನೆ ಆವಾಗ ಕೊಡ್ತಾನೆ, ಆವಾಗ ಆ ದುಡ್ಡನ್ನ ಖರ್ಚು ಮಾಡಿ ಅವನ ಸನ್ನಿಧಿಗೆ ಹೋಗ್ತೀನಿ. ನೋಡು ಬಾ, ನೀನು ಬರೋಕ್ಕೆ ಮೊದಲು ಅಂದ್ಕೊಳ್ತಾ ಇದ್ದೆ, ಯಾಕಪ್ಪ ರಾಘವೇಂದ್ರ ನನಗೆ, ಯಾಕೆಂದರೆ ಮೊದಲು ನನಗೇನೋ ಆಗಿತ್ತು ಅದು ಹೇಳ್ಕೊಳ್ಳಲ್ಲ, ಒಂದು ಹೇಳ್ಕೊಳ್ತೀನಿ. ಯಾವುದೋ ಪಿಕ್ಚರ್ಗೆ ಶೂಟಿಂಗ್ ಹೋಗಿದ್ದೆ ಅರಸೀಕೆರೆಗೆ. ಇವ್ನು ನಮ್ಮ ಸುನೀಲ್ ಇದ್ದಾನಲ್ಲ, ಬಿ ಕೆ ಸುಮಿತ್ರಾ ಅವ್ರ ಮಗ ಸುನೀಲ್ ರಾವ್, ಈಗ ಅವನಿಗೆ ಏಳು ವರ್ಷ.
ಹಾ, ಸುನೀಲ್ ರಾವ್.
ಅರಸೀಕೆರೆಯಲ್ಲಿ ನಾನು, ಅವನು, ಅವ್ರ ಅಣ್ಣ, ಅವ್ರ ಚಿಕ್ಕಪ್ಪನ ಮಗನ ದೊಡ್ಡಪ್ಪನ ಮಗನ ಬಂದಿದ್ದ. ನಾವು ಮೂವರು ಒಂದು ರೂಮ್ನಲ್ಲಿದ್ವಿ. ಡೈರೆಕ್ಟ್ರು ಬಾಲಕೃಷ್ಣ ಅವ್ರ ಮಗ ಶ್ರೀನಿವಾಸ್ ಅಂತ, ಅವ್ರದ್ದೇ ಪಿಕ್ಚರು. ಸರಿ, ಇವತ್ತು ನಿಮ್ಮದು ಶೂಟಿಂಗ್ ಇಲ್ಲ, ಫ್ರೆಶ್ ಆಗಿ ಇಲ್ಲಿಂದ ಕಾರಲ್ಲಿ ಹೋದ್ವಿ, ಫ್ರೆಶ್ ಆಗಿ ರೂಮಲ್ಲಿ ಇರಿ, ನಾಳೆ ಬೆಳಗ್ಗೆಯಿಂದ ನಿಮ್ಮದು ಶೂಟಿಂಗ್ ಅಂದರು. ಸರಿ, ಇವರೆಲ್ಲ ಫ್ರೆಶ್ ಆಗಿ ಬಂದರು, ಅಣ್ಣ ತಮ್ಮಂದರು. ನಾನು ಹೋದೆ. ಹೋಗ್ಬಿಟ್ಟಿದ್ದನ್ನು ಮುಖ ತೊಳ್ಕೊಂಡು ನಮ್ಮ ಸಿಂಕಲ್ಲಿ ನನ್ನ ಮೂಗುತಿ ಬಿದ್ದೋಗ್ಬಿಡ್ತು. ಅಮ್ಮನ ಭಯ ನನಗೆ ಜಾಸ್ತಿ, ಬಿದ್ದೋಗ್ಬಿಡ್ತಮ್ಮ. ಗುಟ್ಟ ಮಾತ್ರ ಇದೆ, ತಿರ್ಪ ಇಲ್ಲಿ, ಮೂಗುತಿ ಇಲ್ಲ. ಎಲ್ಲ ಹುಡ್ಕದೆ, ಸಿಂಕಲ್ಲಿ ಹೋಗ್ಬಿಟ್ಟಿದೆ, ಇನ್ನೇನು ಇರುತ್ತ ಅಲ್ಲಿ? ಅಯ್ಯೋ ದೇವ್ರೇ ಹೋಯ್ತೆ, ಅಮ್ಮ ಊರಿಗೋದ್ರೆ ಬೈತಾರಲ್ಲ. ಅವತ್ತೆಯ ಗುರುವಾರ, ಅವತ್ತು ನಾವು ಹೋಗಿದ್ದ ದಿವಸ ನಾನು ರಾಘವೇಂದ್ರ ಏನಪ್ಪ ಈ ಥರ ಮಾಡಿದೆ, ನಿನ್ನನ್ನು ನಂಬಿ ನಾನು ಇದ್ದೀನಿ, ನನ್ನ ಮೂಗುತಿ ಹೋಯ್ತು, ಅಮ್ಮ ಬೈತಾರೆ ಅಂತ ಎಲ್ಲ ದಿನ ಏನು ಹುಡ್ಕೋದು, ಹಿಂಗೆ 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 ಅನ್ನೋದು, ಎಲ್ಲ ಎಲ್ಲಾದರೂ ಸಿಗುತ್ತಾ ಅಂತ, ಸಿಕ್ಕಲೇ ಇಲ್ಲ, ಎಲ್ಲ ತಡ್ಕಾಡಿದ್ರು. ಸರಿ, ಒಂದು ವಾರ ಶೂಟಿಂಗು. ಅದೇ ಗುರುವಾರನೇ ಬೆಳಗ್ಗೆ ಮತ್ತೆ ಮುಗೀತು, ಶೂಟಿಂಗ್ ಮುಗಿಸ್ಕೊಂಡು ಬಂದ್ವಿ. ಇದು ಬೆವರಲ್ವಾ, ನಾವು ಅಲ್ಲಿ ಪಕ್ಕದಲ್ಲಿ ಹಳ್ಳಿಗೆ ಹೋಗಿದ್ವಿ. ಹಳ್ಳಿಯಿಂದ ಮುಗಿಸ್ಕೊಂಡು ಬಂದ್ವಿ. ಫ್ರೆಶ್ ಆಗಿಬಿಡಿ, ಎಲ್ಲ ಪ್ಯಾಕ್ ಮಾಡಿದ್ದೀವಿ, ನಾವು ಮಾಡಿದ್ದೀವಿ, ಫ್ರೆಶ್ ಆಗಿಬಿಡಿ, ಕಾರ್ ಹತ್ತಿ ಹೋಗೋಣ, ಹೋಗ್ತಾ ದಾರಿಯಲ್ಲಿ ಊಟ ಮಾಡೋಣ ನಡೀರಿ ಅಂದರು. ಸರಿ ಅಂದ್ಬಿಟ್ಟಿದ್ದನ್ನು ಹೋಗಿ ಸ್ನಾನ ಮಾಡಿಬಿಡೋಣ ಅಂದ್ಬಿಟ್ಟು ಫ್ರೆಶ್ ಆಗಬೇಕಲ್ಲ, ಹೋಗಿ ನನಗೆ ಕೊನೆಯಲ್ಲಿ ಬಕೆಟಲ್ಲಿ ನೀರು ಉಳಿಯುತ್ತಲ್ಲ, ಆ ನೀರನ್ನ ಎತ್ತಿ ಫುಲ್ಲು ಕುಮ್ಮರಿಸ್ಕೊಳ್ಳೋ ಅಭ್ಯಾಸ ನನಗೆ. ತೊಂಗೆಲ್ಲಿ ತುಂಬ ಹಾಕ್ಕೊಂಡಿರ್ತೀವಿ, ಅಷ್ಟು ಹಾಕೊಳ್ಳೋ ಅಭ್ಯಾಸ. ಹಾಕ್ಕೊಂಡು ಆ ಬಕೆಟ್ ಇಡೋದಕ್ಕೆ ಹೋದರೆ ಅಲ್ಲಿದೆ ಮೂಗುತಿ.
ಏನಮ್ಮ ದಿನಾ ಬಂದು ರೂಮ್ ಕ್ಲೀನ್ ಮಾಡಿದ್ದಾರೆ, ವಾಶ್ರೂಮು ಬಾತ್ರೂಮೆಲ್ಲ ತೊಳಿತಾರೆ, ರೂಮ್ ಬಾಯಿ ಆ ಬೆಡ್ಶೀಟ್ ಬದಲಾಯಿಸ್ತಾರೆ, ದಿನ ತೊಳೆದಿದ್ದಾರೆ. ಹೇಗೆ? ರಾಘವೇಂದ್ರ ಸ್ವಾಮಿ ತಾನೇ ಅದು ನಾನು ಕೊಟ್ಟಿದ್ದು. ಇದು ಮ ಇದು ಎರಡನೇ ಅನುಭವ ನನಗೆ ಇದು. ಆಮೇಲೆ ನೋಡಿದ್ರೆ ಅಲ್ಲಿತ್ತು. ಅರೆ ರೇ ರೇ ರೇ, ಏಯ್ ನನ್ನ ಮೂಗುತಿ ಅಲ್ಲಿಂದ ಕಿರ್ಚ್ಕೊಂಡೆ, ಏ ಸುನೀಲ, ಅಯ್ಯೋ ನನಗೆ ಮೂಗುತಿ ಸಿಕ್ತು, ಮೂಗುತಿ ಸಿಕ್ತು. ಆಮೇಲೆ ಬಂದೆ, ಇದು ಪಟ್ನ ಕಟ್ಟಿ ಸೂಟ್ ಕೇಸಲ್ಲಿ ಇಟ್ಟಿದ್ದೆ ತಿರ್ಪ. ಆಮೇಲೆ ಶ್ರೀನಿವಾಸ್ ಅವ್ರಿಗೂ ಹೇಳಿದೆ, ಹೇಗಮ್ಮ ಅಂದರು. ಸರ್ ಹೋದ ವಾರ ಸರ್ ಬಿದ್ದೋಗಿದ್ದು ನೋಡಿ ಸರ್, ದಿನ ತೊಳಿತಾ ಇರ್ಲಿ, ದಿನ ತೊಳಿತಾ ಇದ್ರಲ್ಲ ಸರ್, ಬಕೆಟಲ್ಲಿ ಇಡೋದಕ್ಕೆ ಹೋದೆ ಸರ್, ಅಲ್ಲೇ ಇತ್ತು. ಇದೇ ಹಾಗೆ ಗೊತ್ತಿಲ್ಲ ಸರ್, ಇದು ಪವಾಡ. ಆಮೇಲೆ ತೊಗೊಂಡು ಸರಿ ಊರಿಗೆ ಹೋಗಿ ಹಾಕ್ಕೊಳ್ಳೋಣ ಅಂದ್ಬಿಟ್ಟು ಅದು. ಆಮೇಲೆ ನನಗೆ ಟ್ಯೂಮರ್ ಆಗಿತ್ತಮ್ಮ ಹೊಟ್ಟೆಯಲ್ಲಿ. ಆವಾಗ ನಾನು ಫಸ್ಟು ರಾಯರನ್ನ ನೋಡಿದ್ದು ಹಾಸ್ಪಿಟ್ಲಲ್ಲಿ. ನೀವು ನಂಬ್ತಿರೋ ಇಲ್ವೋ ನನಗೆ ಗೊತ್ತಿಲ್ಲ, ನಾನು ಕಣ್ಣಾರೆ ನೋಡಿದೆ. ಶಾಂತಿ ಸರ್ಜಿಕಲ್ ನರ್ಸಿಂಗ್ ಹೋಮ್, ಅದಿಲ್ಲ ಈಗ, ಥರ್ಡ್ ಬ್ಲ್ಯಾಕಲ್ಲಿತ್ತು ಶಾಂತಿ ಸರ್ಜಿಕಲ್ ನರ್ಸಿಂಗ್ ಹೋಮ್ ಅಂತ. ಹೊಟ್ಟೆ ಆಪ್ರೇಷನ್ ಆಗಿದೆ, ಅಡ್ಮಿಟ್ ಬುಧವಾರ ಆಪ್ರೇಷನ್ ಆಗಿದ್ದು, ಮಲಗಿದ್ದೀನಿ. ಗುರುವಾರ ಅದೇ ಅರ್ಧ ರಾತ್ರಿಲಿ ನನಗೆ ಕನಸಿನಲ್ಲಿ ರಾಯರು ಮಂಚದ ಮೇಲೆ ಮಲಗಿದ್ದೀನಿ, ಬಿಳಿ ಬೆಡ್ಶೀಟು, ಬಿಳಿ ಇದು ಅದಕ್ಕೆ ಉದ್ದರಣೆ ಪಂಚಪಾತ್ರೆ ತೊಗೊಂಡು ಈ ಪಾದಕೆಗಳ ಮೇಲೆ ನಿಂತಿದ್ದಾರಮ್ಮ, ಕಾವಿ ಬಟ್ಟೆಯಲ್ಲಿ ಬಿಳಿ ಗಡ್ಡ, ಆ ಚಾದು ಇಟ್ಕೊಂಡಿರೋದು, ಆ ಮುಖದಲ್ಲಿ ಏನು ತೇಜಸ್ಸಿದೆ, ಏನು ಕಳೆ ಇದೆ. ಅವರು ಬಂದು ಹಿಂಗೆ ಉದ್ಧರಣೆ ತೊಗೊಂಡು ತೀರ್ಥ ಕೊಡೋದಕ್ಕೆ ಹಿಂಗಂತಾರೆ. ನಾನು ಕೈ ಹೀಗೆ ನೀಡ್ತಾ ಇದ್ದೀನಿ ತೀರ್ಥ ಅಂತ. ಆಮೇಲೆ ಅದನ್ನು ತಗೊಂಡು ಅದರಲ್ಲೇ ಹಿಂಗೆ ಹಾಕ್ಕೊಂಡ್ಬಿಡ್ತಾರೆ ಪಂಚಪಾತ್ರೆಯಲ್ಲಿ, ಉದ್ಧರಣೆ ಅದರಲ್ಲಿ ಹಾಕ್ಕೊಂಡ್ಬಿಟ್ಟು ಕೊಡಲ್ಲ, ನೀನು ಬಾ, ನಾನಿರೋ ಜಾಗಕ್ಕೆ ನೀನು ಬಾ, ಅಲ್ಲಿ ಕೊಡ್ತೀನಿ ನಿನಗೆ ತೀರ್ಥ, ಈಗ ನಾನು ಇಷ್ಟೇ ನಿನಗೆ ಕೊಡೋದು ಅಂತ ಹಿಂಗೆ ಅಂತಾರೆ. ಅಕ್ಷತೆ ಹಾಸಿಗೆ ತುಂಬ ಅಕ್ಷತೆ, ಆ ಥರ ಕನಸು ಬಿತ್ತು. ಅಕ್ಷತೆ ತೀರ್ಥ, ಅಕ್ಷತೆ ತೀರ್ಥ. ಒಂದು ಕಡೆ ಬ್ಲಡ್ ಏರಿಸಿದ್ದಾರೆ, ಒಂದು ಕಡೆ ಗ್ಲೂಕೋಸ್ ಕೊಟ್ಟಿದ್ದಾರೆ. ಎರಡು ಕೈ ಆಡಿಸ್ತಾ ಇದ್ದೀನಿ. ಅಷ್ಟೊತ್ತಿಗೆ ಸಿಸ್ಟರ್ ಎದ್ದು ಬಂದು, ಅಮ್ಮ ನಿಮ್ಮ ಮಗಳು ಕನ್ವರಿಸ್ತಾ ಇದ್ದಾರೆ ನೋಡಿ ನಿದ್ದೆಲಿ, ಎಪ್ಸಿ ನಮ್ಮ ತಾಯಿನ ಎಪ್ಸಿ ಏನೋ ತೀರ್ಥ ಅಂತ ಇದ್ದಾರೆ, ಏನೋ ಕೊಡಬಾರ್ದಲ್ಲ, ಆಪ್ರೇಷನ್ ಆಗಿದ್ದು, ಎಳ್ನೀರು ಇಟ್ಕೊಂಡಿದ್ರು, ಸ್ಪೂನಲ್ಲಿ ಎಳ್ನೀರು ಹಾಕಿದ್ರು. ಬೆಳಕಾರ್ದ ಮೇಲೆ ಚೆನ್ನಾಗಿ ಬೆಳಕಾರ್ದ ಮೇಲೆ ನೋಡ್ತೀನಿ, ನಮ್ಮ ಡ್ರಾಮಾದವರು ಅಕ್ಷತೆ ತೊಗೊಂಡು ಬಂದರು. ರಾಯರ ಮಠಕ್ಕೆ ಹೋಗಿ, ಗಾಂಧಿ ಬಜಾರಲ್ಲಿ ರಾಯರ ಮಠಕ್ಕೆ ಹೋಗ್ಬಿಟ್ಟು ಅಕ್ಷತೆ ತೊಗೊಂಡು ಬಂದರು. ಆಮೇಲೆ ನಮ್ಮ ಸೋದರತ್ತೆ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಪ್ರಸಾದ ತೊಗೊಂಡು ಬಂದರು. ನೋಡಿ, ನನಗೆ ಆ ಪ್ರಸಾದನೇ ಸಿಕ್ತು, ಅಕ್ಷತೆನೇ ಸಿಕ್ತು. ಯಾಕೆ ಹಂಗೆ ಕೆರ್ಜು ಅಮ್ಮ, ರಾಯರು ರಾತ್ರಿ ಇಲ್ಲಿ ನಿಂತಿದ್ರು ರಾಘವೇಂದ್ರ ಸ್ವಾಮಿ, ನಾನು ನೋಡಿದೆ ಹಾಸಿಗೆಯಿಂದ ದೂರ ನಿಂತಿದ್ರು, ಬಾ ಎದ್ದು ಬಾ ಅಂದರು. ಓ, ದೇವ್ರು ಕಾಣಿಸಿದ್ದಾರೆ ಇವರಿಗೆ, ಒಳ್ಳೇದಾಯಿತು ಅಂದ್ಬಿಟ್ಟು ನಮ್ಮಮ್ಮ ಏನು ಮಾಡಿದ್ರು, ಉಮಾಶ್ರೀ ಮನೆ ಹತ್ರ ಟಿ ಬ್ಲ್ಯಾಕ್ನಲ್ಲಿ ಅಲ್ಲಿ ರಾಘವೇಂದ್ರ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿ ಹೋಗ್ಬಿಟ್ಟಿದ್ದನ್ನು ಪಂಚಾಮೃತ ಅಭಿಷೇಕಕ್ಕೆ ಬರೋ ವಾರಕ್ಕೆ ಬರ್ಸ್ಕೊಂಡು ಬಂದುಬಿಟ್ರು. ನಾನು ಇಲ್ಲಿಂದ ಆಟೋದಲ್ಲಿ ಹೋಗೋಕ್ಕಾಗಲ್ಲ, ಹೊಲಿಗೆ ಬಿಚ್ಚಿಲ್ಲ ಏನಿಲ್ಲ ಬೇಡ ಅಂದರು ಡಾಕ್ಟ್ರು. ಆಮೇಲೆ ಇಲ್ಲ, ಆಟೋ ಸ್ಟಾರ್ಟ್ ಮಾಡಬೇಡ, ಆವಾಗೆಲ್ಲ ಹಂಪ್ಸ್ ಇರಲಿಲ್ಲ, ಸ್ಲೋವಾಗಿ ಹೋಗ್ಬೋದು. ಇವಾಗಾದರೆ ಹಂಪ್ಸು ಒಂಬತ್ತು ಎಂಟು ತಿಂಗಳಿಗೆ ಗರ್ಭಿಣಿನ ಕರ್ಕೊಂಡೋಗ್ತಾ ಇದ್ರೆ ದಾರಿಲೇ ಆಗ್ಬಿಡುತ್ತೆ ಬೇಕಾದರೆ, ಆ ಥರ. ಆವಾಗೆಲ್ಲ ಹಂಪ್ಗಳಿರಲಿಲ್ಲ, ಸ್ಲೋ ಕರ್ಕೊಂಡೋದ ದೇವಸ್ಥಾನಕ್ಕೆ. ಆ ಅಮ್ಮ ಆಟೋ ಮಾತಾಡಿದರು. ಅಲ್ಲಿ ನನ್ನ ಎದುರುಗಡೆನೆ ನಾನು ಎಲ್ಲರೂ ನಿಂತಿದ್ದಾರೆ, ನಾನು ಪೇಷೆಂಟು. ಅವ್ರು ಹೇಳಿದ್ರಂತೆ ಅರ್ಚಕರು, ದಯವಿಟ್ಟು ಪೇಷಂಟನ್ನು ಕರ್ಕೊಂಡು ಬನ್ನಿ, ಆ ಥರ ಬಂದಿರೋದು ಒಳ್ಳೆಯದು ಅವ್ರಿಗೆ, ಅವ್ರ ಎದುರುಗಡೆನೆ ಪಂಚಾಮೃತ ಅಭಿಷೇಕ ಮಾಡೋಣ ಅಂತ ಬೆಂಚಿ ಹಾಕಿ, ಎದುರುಗಡೆ ಉದ್ದನೆ ಬೆಂಚಿ ಹಾಕಿ ನನ್ನ ಕೂರಿಸಿದ್ರು. ಕೂತ್ಕೊಂಡು ನೋಡ್ತಾ ಇದ್ದೀನಿ, ಅಭಿಷೇಕ ಎಲ್ಲ ಆಯಿತು. ಅವರೇ ನನಗೆ ತೀರ್ಥ ಎಲ್ಲ ಕೊಟ್ಟು ಆಮೇಲೆ ನನಗೆ ಮೇಲಾಯ್ತಮ್ಮ. ಆವಾಗ ಅದು ಮೊದಲು ನಾನು ನಂಬಿದ್ದು ರಾಯರನ್ನ, ಎರಡನೇದು ಮೂಗುತಿ, ಮೂರನೇದು ಇನ್ನೊಂದು, ಇದು ನಾಲ್ಕನೇದು ಇದು ಅವ್ರಿಗೇನೆ ಒಪ್ಪಿಸ್ದೆ. ಇದನ್ನು ಇದು ಸಿಕ್ಕಾಪಟ್ಟೆ ದೊಡ್ಡದು, ಯಾಕೋ ನಮ್ಮ ದೇವ್ರಿಗೆ ಇಷ್ಟ ಆಗಲಿಲ್ಲ ಅಂತ ಕಾಣುತ್ತೆ. ಇಲ್ಲ, ನೀನು ಸ್ವಲ್ಪ ನೋವು ಅನುಭವಿಸು, ನೀನು ಯಾಕೋ ಈ ನಡುವೆ ತುಂಬ ಮೆರೀತಾ ಇದ್ದೀಯ ಅಂದ್ಬಿಟ್ಟು ದೇವರು ಹ್ಞೂ ಗಟ್ಟಿ ಮೇಳದಿಂದ ಮೆರೆದು ಬಿಟ್ನಲ್ಲ, ಅದಕ್ಕೆ ನೀನು ಮೆರೀತಾ ಇದ್ದೀಯ, ಸ್ವಲ್ಪ ಅಣಗು ಅಂದ್ಬಿಟ್ಟು ಈ ಕಾಯಿಲೆ ಕೊಟ್ಬಿಟ್ಟ. ಅಣಗಿದ್ದೀನಿ ಈಗ. ಅಣಗಿದ್ದೀನಿ ಅಂದರೆ ಅಂದರೆ ಜಂಬ ಗುಂಬ ಇದೆಲ್ಲ ತೋರಿಸಲ್ಲಮ್ಮ, ನಾವೆಲ್ಲ ಒಂದೇ, ಎಲ್ಲ ಒಂದೇ ನಾವು. ನಾನು ಹೇಳೋದು ಆ ಥರ ಸ್ವಲ್ಪ ಅಣಗಿದ್ದೀನಿ. ಆದರೆ ದೇವರು ಅಂದರೆ ನಂಗೆ ತುಂಬ ಇಷ್ಟ. ಬೇಗ ವಾಸಿ ಆದರೆ ಸಾಕು. ಎಷ್ಟು ದೇವಸ್ಥಾನಗಳಿಗೆ ಹೋಗಬೇಕು ಎಲ್ಲ ಲಿಸ್ಟ್ ಇದೆ, ಅಲ್ಲಿಗೆಲ್ಲ ಹೋಗಿ ಬರಬೇಕು ಅಂತ ಆಸೆ ಇದೆ. ಯಾವಾಗ ಹೋಗ್ತೀನೋ ಗೊತ್ತಿಲ್ಲ. ನಾನು ಅಂದ್ಕೊಂಡೆ ನೋಡು ನೀನು ಪ್ರಸಾದ ತಂದ್ಬಿಟ್ಟು, ಇದು ನನ್ನ ಕೋಟಿ ಕೋಟಿ ಪುಣ್ಯ ನಿಜವಾಗ್ಲು. ಅದು ಪರಿಮಳ ಪ್ರಸಾದ, ಅಬ್ಬಬ್ಬಬ್ಬಬ್ಬಬ್ಬ ನಿಜವಾಗ್ಲು ರಾಘವೇಂದ್ರ ಅಂದರೆ ಮೇಲಾಗತ್ತೆ ಅಂತ ಗೊತ್ತು. ಕರೆಸ್ಕೊಳ್ತಾರೆ ನೋಡು, ಬೇಗ ಕರೆಸ್ಕೊಳ್ತಾರೆ, ನಂಗೆ ಚೆನ್ನಾಗಿ ಗೊತ್ತಿದೆ, ಗೊತ್ತಿದೆ ನನಗೆ. ನನಗೆ ಇಷ್ಟ ದೈವ, ಅದಕ್ಕೋಸ್ಕರ ದೇವರುಗಳೇ ನನಗಿಷ್ಟ. ನಮ್ಮ ಅಮ್ಮ ನೀನು ಜಾಸ್ತಿ ಮಾತಾಡಿದ್ರೆ ಆಗಲ್ಲ, ಸುಸ್ತಾಗತ್ತೆ, ಸಾಕು ಮಾಡ್ರಿ.